ಹಾಯ್ ರಶ್ಮಿ.
ನೀನಾ ನೀನ್ಯಾಕೆ ಇಲ್ಲಿಗೆ ಬಂದೆ?
ಅರಗಿಡಿ ನೀನ್ ಅಲ್ವಾ, ಅದಕ್ಕೆ ನಿನ್ನ ಜೊತೆ ಒಂದೆರಡು ಮಾತನಾಡೋಣ ಅಂತ.
ನಿನ್ನಂತ ನಾಲಾಯಕ್ ಜೊತೆ ಸುಖ ದುಃಖ ಹಂಚ್ಕೊಳ್ಳಕ್ಕೆ ನಾನೇನ್ ಹುಚ್ಚಿ ಅಲ್ಲ. ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ.
ನಾಲಾಯಕ್ ನಾಲಾಯಕ್ ಅಂದ್ರೆ ಲಾಯಕ್ ಇಲ್ದವನು ಅಂತ. ತಪ್ಪು ರಶ್ಮಿ, ತಪ್ಪು ತಪ್ಪು ತಪ್ಪು. ಈ ನಿನ್ನ ತಪ್ಪು ತಳುವಳಿಕೆಯನ್ನ ಹೋಗಲಾಡಿಸಿ ಈ ಯಶ್ರಾಜ್ ಎಲ್ಲದಕ್ಕೂ ಲಾಯಕ್ಕಾದವನು ಅಂತ ತೋರ್ಸೋಕೆ ಬಂದಿರೋದು.
ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಹೊರಟು ಹೋಗ್ತೀಯೋ ಇಲ್ಲ ಜನರನ್ನ ಕೂಡಿಸ್ಲೋ?
ಕೂಗ್ಸು, ಕೂಗಿಸ್ತೀಯಾ? ಕೂಗ್ಸು ರಶ್ಮಿ, ಕೂಗು. ನಾನು ಇಷ್ಟು ಜೋರಾಗಿ ಕೂಗಿದ್ರು ಯಾರು ಬರ್ಲಿಲ್ಲ. ಹಾಗಿರುವಾಗ ನೀನ್ ಕರೆದ್ರೆ ಬಂದ್ಬಿಡ್ತಾರಾ? ನೋ ರಶ್ಮಿ, ನೋ. ಯಾಕೆಂದ್ರೆ ಪಕ್ಕದ ಮನೆಯವರು ಊರಿಗೆ ಹೋಗಿದ್ದಾರೆ. ಹೀಗಿರುವಾಗ ಇಲ್ಲಿ ಯಾರೂ ಬರಲ್ಲ. ಅಕಸ್ಮಾತ್ ದಾರಿಯಲ್ಲಿ ಹೋಗೋರು ಏನಾದ್ರೂ ಬಂದ್ರೆ ನನ್ನನ್ನ ನೋಡಿ ಹೆದರುಕೊಂಡು ಅವರೇ ಹೋಗ್ಬಿಡ್ತಾರೆ.
ನೋಡು, ರಜತ್ ಏನಾದ್ರೂ ಬಂದ್ರೆ ನಿನ್ನನ್ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಸುಮ್ಮನೆ ಹೊರಟು ಹೋಗಿಲ್ಲಿಂದ.
Rajat, you mean your husband? ಆ ದಂಡಪಿಂಡ ಆಫೀಸ್ನೊಳಗೆ ಅದ್ಯಾವುದೋ ಫೈಲ್ ಒಳಗೆ ಮುಖ ಹಾಕಿ ಕೂತಿರ್ಬೇಕು. ಅವನೆಲ್ಲಿಂದ ಬರ್ತಾನೆ ನಿನ್ನ ರಕ್ಷಣೆಗೆ?
ಅವ್ರ ಆಫೀಸಲ್ಲಿ ಇದ್ರೆ ಏನಾಯ್ತು? ಮನೆಯಲ್ಲಿ ನನ್ನ ಭಾವ ಇದ್ದಾನೆ. ನನ್ನ ಭಾವ ನಿನ್ನ ತಿಥಿನೇ ಮಾಡ್ಬಿಡ್ತಾಳೆ. ಎಚ್ಚರದಿಂದ ಇರೋ.
ಯಾರು? ಆ ಹುಚ್ಚನ? ಆ ಹುಚ್ಚ ಈ ಯಶರಾಜನ ತಿಥಿ ಮಾಡ್ತಾನ? ನೋಡೇ ಬಿಡೋಣ, ಅದನ್ನು ನೋಡೇ ಬಿಡೋಣ. ಕೂಗು ನಿನ್ನ ಆ ಹುಚ್ಚ.
ಗದ್ದಲ ಮಾಡಬೇಡ, ಒಳಗಡೆ ಮಗು ಮಲಗಿದೆ. ಗದ್ದಲ ಮಾಡಿದ್ರೆ ಎದ್ದು ಬಿಡುತ್ತೆ. ಗದ್ದಲ ಮಾಡಬೇಡ. ಅನಿತಾ, ಇವ್ಯಾರ? ಇವನ್ನ ನೋಡಿದ್ರೆ ತೆಲುಗು ಫಿಲಂ ವಿಲನ್ ತರ ಕಾಣ್ತಿದ್ದಾರೆ. ಅರೆ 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 ಅರೆ.
ಅನಿಕೇತ್, ನಾನು ನಿಮ್ಮ ಅತಿಥಿ.
ಅತಿಥಿ ಅತಿಥಿ ದೇವೋ ಭವ. ಅತಿಥಿ ಅತಿಥಿಗಳೇ ಬನ್ನಿ, ಬನ್ನಿ.
ಅನಿತಾ, ಏನ್ ನೀನು ಮನೆಗೆ ಬಂದ ಅತಿಥಿಗಳನ್ನ ನಿಲ್ಲಿಸ್ಕೊಂಡೇ ಮಾತಾಡೋದಾ? ಹೋಗು, ಒಳಗಡೆ ಹೋಗಿ ಕಾಫಿನೋ ಟೀನೋ ಏನೋ ಮಾಡ್ಕೊಬ ಹೋಗು. ನೀನು ಕೂತ್ಕೊಳ್ಳು.
ಏ ಮಿಸ್ಟರ್ ಅನಿಕೇತ್, ನಾನಿಲ್ಲಿ ಬಂದಿರೋದು ಕಾಫಿ ಟೀ ಟೇಸ್ಟ್ ನೋಡೋಕ್ಕಲ್ಲ, ಈ ಸುರಸುಂದರಿಯ ತುಂಬು ದೇಹದ ಟೇಸ್ಟ್ ನೋಡೋಕೆ.
ಅನಿಕೇತ್, ಈ ಧೂರ್ತ ಇದ್ದಾನಲ್ಲ, ಈ ಪಾಪಿ ನನ್ನನ್ನ ಕೆಡಿಸೋದಕ್ ಬಂದಿದ್ದ. ನೋಡು, ದಯವಿಟ್ಟು ದಯವಿಟ್ಟು ಇವನಿಂದ ನನ್ನನ್ನು ಕಾಪಾಡು. ನನ್ ಬಿಟ್ಟು ನೀನೆಲ್ಲೂ ಹೋಗ್ಬೇಡ.
ಈ ಹುಚ್ಚ ನನ್ನನ್ನ ನಿನ್ನಿಂದ ರಕ್ಷಿಸ್ತಾನ?
ಹುಚ್ಚ ಅಲ್ಲ ಲುಚ್ಚ. ಈ ಹುಚ್ಚನ ಕೈಯಿಂದ ನಿನ್ ಕಪಡ ಭಕ್ಷ ಮಾಡಿದ್ರೆ ನಿಂತಲ್ಲೇ ಪೇಟೆ ರುಚಿ.
ಏ ಹುಚ್ಚ, ತುಂಬಾ ಅತಿಯಾಗಿ ಮಾತಾಡ್ತಿದ್ಯಾ. ಹೀಗೆ ಏನಾದ್ರೂ ನೀನು ಮುಂದುವರೆದ್ರೆ ನಿನ್ನ ಹೆಂಡತಿ ಹೋಗಿರೋ ಜಾಗಕ್ಕೆ ನಿನ್ನನ್ನು ಕೂಡ ಕಳ್ಸ್ಕೊಡ್ಬೇಕಾಗುತ್ತೆ.
ಇವನೊಬ್ಬ ಹುಚ್ಚ. ನನ್ನ ಹೆಂಡತಿ ಎಲ್ಲೋ ಎಲ್ಲ ಹೋಗಿದ್ದಾಳೆ. ಇವಳೆ ಇವಳೆ ನನ್ನ ಹೆಂಡತಿ, ನನ್ನ ಪಕ್ಕದಲ್ಲಿ ಇದ್ದಾಳೆ. ಇವಳ ಮೇಲೆ ನಿನ್ನ ವಕ್ರ ದೃಷ್ಟಿ ಬಿದ್ರೆ ನಿನ್ ಕಣ್ಣು ಬಿಟ್ಟು ನಿನ್ ಕೈ ತಿಂತೀನಿ.
ಇನ್ನೊಬ್ಬರ ಹೆಂಡತಿನ ನಿನ್ನ ಹೆಂಡತಿ ಅಂತ ತಿಳ್ಕೊಂಡಿರೋ ಈ ಹುಚ್ಚನ ಜೊತೆ ಮಾತನಾಡಿ ಪ್ರಯೋಜನ ಇಲ್ಲ. ಈಗ ನಾ ಬಂದಿರೋದು ಈ ಸುರಸುಂದರಿಯ ತುಂಬು ದೇಹದ ಸವಿಯನ್ನ ಸವಿಯೋಕೆ. ಏಯ್ ಬಾರೆ,
ಬಿಡು, ಇಲ್ಲಾಂದ್ರೆ ಸುಟ್ಟಾಕ್ಬಿಡ್ತೀನಿ, ಸುಟ್ಟಾಕ್ಬಿಡ್ತೀನಿ.
ಬೀಸೋ ದೊಂಡೆಯಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸಂತಾರೆ. ಇವಾಗ ನಾನು ಇಲ್ಲಿಂದ ಹೋಗೋದೇ ವಾಸಿ.
ಹುಚ್ಚನ ಮಗ. ಅನಿತಾ, ನಮ್ ಪಾಪ ಪಿಸ್ತೂಲ್ ನೋಡಿ ನಿಜ ಪಿಸ್ತೂಲ್ ಅಂತ ತಿಳ್ಕೊಂಡು.
ಇಲ್ಲ ಇಲ್ಲ ಅನಿಕೇತ್, ಅದು ಆಟದ ಪಿಸ್ತೂಲಲ್ಲ, ನಿಜವಾದ ಪಿಸ್ತೂಲು. ಆದ್ರಿಂದ ಏನಾದ್ರೂ ಗುಂಡು ಹಾರಿಸಿದ್ರೆ ಆ ಪಾಪಿ ಸತ್ತೇ ಹೋಗ್ತಾ ಇದ್ದ.
ಸತ್ತೋಗ್ತಿದ್ನ? ಹಾಗಾದ್ರೆ ನಾನು ಗುಂಡು ಹಾರಿಸ್ಬಿಡ್ತಿದ್ದೆ. ಇಲ್ಲ ಇಲ್ಲ, ನಾನು ಗುಂಡು ಹಾರಿಸಿದ್ರೆ ಆಮೇಲೆ ಅವನು ಸತ್ತೋಗ್ತಿದ್ದ. ಆಮೇಲೆ ಪೊಲೀಸರು ಬಂದು ನನ್ನ ಹೇಳ್ಕೊಂಡು ಹೋಗ್ಬಿಡ್ತಿದ್ರು. ಆಮೇಲೆ ನೀನಿಲ್ಲಿ ಒಬ್ಬಂಟಿ, ನಾನು ಅಲ್ಲೊಬ್ಬಂಟಿ. ಇಲ್ಲ ಇಲ್ಲ ಅನಿತಾ, ನನ್ನನ್ನು ಬಿಟ್ಟು ಎಲ್ಲೂ ಹೋಗ್ಬೇಡ. ನಾನು ಕೂಡ ನಿನ್ನನ್ನ ಮತ್ ಪಾಪನ ಬಿಟ್ಟು ಎಲ್ಲೂ ಹೋಗಲ್ಲ.
ನೀನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ಬಾ.